ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿ ನೀಡಲ್ ಬಾರು ಸ್ಟ್ರಕ್ ಆಗಿದೆ, ಏನು ಮಾಡೋದು ಅಂತ ಕೇಳಿದ್ದಾರೆ. Needle bar stuck ಆಗಿದರೆ ಫಸ್ಟು ಶಟಲ್ ಹತ್ರ ಚೆಕ್ ಮಾಡ್ಕೊಳ್ಳಿ. ಶಟಲಲ್ಲಿ ಏನಾದರೂ ಸಿಕ್ಕಾಕೊಂಡಿದೆಯಾ ಅಥವಾ ಸೂಜಿ ಹೋಗಿ ಟಚ್ ಆಗ್ತಿದೆಯಾ ಅಂತ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ನೀಟಾಗಿ ಆಯಿಲಿಂಗ್ ಮಾಡಿ. ಆಯಿಲಿಂಗ್ ಮಾಡಿ ಏನು ಕಸ ಇಲ್ಲದ ಹಾಗೆ ಇದನ್ನು ಒಂದು ಬ್ರಷ್ ತೊಗೊಂಡು ಕ್ಲೀನ್ ಮಾಡ್ಕೊಳ್ಳಿ. ಆಯಿಲಿಂಗ್ ಮಾಡಿದ್ಮೇಲೆ ಒಂದು ಸತಿ ತಿರುಗಿಸಿ ನೋಡಿ. ಹಾಗೂ ತಿರುಗ್ತಿಲ್ಲ ಅಂತಂದರೆ ಈ ನೀಡಲ್ನ ಚೆಕ್ ಮಾಡ್ಕೊಳ್ಳಿ. ಈ ಪ್ಲೇಟು ನೀಟಾಗಿ ಕೂತಿದೆಯಾ ಅಂತ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೀಡಲ್ಲು ಈ ಹೋಲ್ ಒಳಗೆ ಕರೆಕ್ಟಾಗಿ ಹೋಗ್ತಾ ಇದೆಯಾ ಅಂತ ಚೆಕ್ ಮಾಡಿ. ಇವೆಲ್ಲ ಸರಿ ಇದ್ದೂ ಆದ್ರೂ ನೀಡಲ್ ಬಾರು ಮೂವ್ ಆಗ್ತಿಲ್ಲ ಅಂತಂದರೆ ಇಲ್ಲಿ ಒಂದು ಹಿಂದೆ ನೆಟ್ ಬರುತ್ತೆ, ಆ ನೆಟ್ಟು ಟೈಟ್ ಆಗಿದೆಯಾ ಲೂಸ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಈ ನೀಡಲಿಂದ ಮೇಲ್ಭಾಗದಲ್ಲಿ ಇಲ್ಲೊಂದು ಹೋಲ್ ಇದೆ. ಹೋಲಲ್ಲಿ ಚಿಕ್ಕ ಸ್ಕ್ರೂ ಡ್ರೈವರ್ ಹಾಕಿ ನೆಟ್ಟನ್ನು ಚೆಕ್ ಮಾಡ್ಕೊಳ್ಳಿ. ಲೂಸ್ ಆಗಿದೆಯಾ ಅಥವಾ ಟೈಟ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಟೈಟಾಗಿ ಕೂತಿದ್ರೆ ಏನು ತೊಂದರೆ ಇಲ್ಲ, ಲೂಸ್ ಆಗಿದ್ದರೆ ಅದನ್ನು ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸತಿ ವೀಲನ್ನು ತಿರುಗಿಸಿ ನೋಡಿ. ನೆಟ್ ಟೈಟ್ ಆದಮೇಲೂ ಮೂವ್ ಆಗ್ತಿಲ್ಲ ಅಂದರೆ ಈ ಪ್ಲೇಟನ್ನು ಬಿಚ್ಚಿ ನೋಡಿ. ನೋಡಿ, ಈ ರೀತಿ ನೆಟ್ಟನ್ನು ಲೂಸ್ ಮಾಡಿ ಇದನ್ನು ಬಿಚ್ಚಬೇಕು. ಬಿಚ್ಚಿಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ಇದರಲ್ಲಿ ಏನಾದರೂ ಸಿಕ್ಕಾಕೊಂಡಿದೆಯಾ ಅಂತ ನೋಡಬೇಕು. ನೋಡಿ, ಈ ರೀತಿ ಕ್ಲೀನಾಗೆ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡ್ಮೇಲೆ ಈ ನೀಡಲ್ ಬಾರ್ ಮೇಲೆ ಆಯಿಲನ್ನು ಹಾಕ್ಕೊಳ್ಳಿ. ಮತ್ತು ಇಲ್ಲೆಲ್ಲನೂ ಆಯಿಲ್ ಹಾಕಬೇಕು. ನೋಡಿ, ಈ ರೀತಿ ನೀಟಾಗೆ ಆಯಿಲಿಂಗ್ ಮಾಡಬೇಕು. ನೀಡಲ್ ಬಾರ್ ಮೇಲೆ ಆಯಿಲಿಂಗ್ ಮಾಡಿದ್ಮೇಲೆ ಈ ಒಳಗಡೆ ಎಲ್ಲನೂ ಆಯಿಲ್ ಮಾಡ್ಕೊಬೇಕು. ನೋಡಿ, ಸ್ವಲ್ಪ ಆಯಿಲು ಜಾಸ್ತಿನೇ ಹಾಕಿ ಆಯಿಲಿಂಗ್ ಮಾಡ್ಕೊಳ್ಳಿ. ಚಳಿಗಾಲದಲ್ಲಿ ಇದು ವೆದರ್ಗೆ ತುಕ್ಕಿಡಿದು ಬಿಡುತ್ತೆ. ಆದ್ದರಿಂದ ನೀವು 2 ದಿನಕ್ಕೆ ಅಥವಾ 3 ದಿನಕ್ಕೆ ಒಂದೊಂದು ಸತಿ ಆಯಿಲಿಂಗ್ ಮಾಡ್ತಾ ಇರಬೇಕು. ಆಯಿಲಿಂಗ್ ಮಾಡಿದ್ಮೇಲೆ ಮತ್ತೊಂದು ಸತಿ ಈ ನೀಡಲ್ ಬಾರ್ನ ತಿರುಗಿಸಿ ನೋಡಿ. ಆಗಲೂ ತಿರುಗಲಿಲ್ಲ ಅಂತಂದರೆ ನೋಡಿ, ಇಲ್ಲೊಂದು ವೀಲ್ ಇದೆಯಲ್ಲ, ಈ ವೀಲ್ ಹತ್ರ ಇದೊಂದು ನೆಟ್ಟಿರುತ್ತೆ. ಅದನ್ನು ಲೂಸು ಅಥವಾ ಟೈಟು ಮಾಡಿ ನೋಡಿ. ಒಂದು ಸತಿ ಲೂಸ್ ಮಾಡಿಬಿಟ್ಟು ತಿರುಗಿಸಿ ನೋಡಿ.
ಇನ್ನೊಂದು ಸತಿ ಟೈಟ್ ಮಾಡಿಬಿಟ್ಟು ತಿರುಗಿಸ್ ನೋಡಿ. ಈ ನೆಟ್ಟೆಲ್ಲ ಟೈಟ್ ಮಾಡಿದ್ಮೇಲೂ ಅಥವಾ ಲೂಸ್ ಮಾಡಿದ್ಮೇಲೂ ಈ ಬಾರು ಮೂವ್ ಆಗ್ತಿಲ್ಲ ಅಂತಂದರೆ ನಿಮ್ಮ ನೀಡಲ್ ಬಾರು, ಅಂದರೆ ನಿಮ್ಮ ಮಿಷಿನ್ ನೀಡಲ್ ಬಾರು ಮಿಷಿನ್ ಬಿದ್ದಾಗೋ ಅಥವಾ ಹೊಲಿಬೇಕಾದ್ರೆ ನೀಡಲ್ ಹೋಗಿ ಸೈಡ್ಗೆ ಹೊಡೆದು ಬೆಂಡಾಗ್ಬಿಟ್ಟಿರುತ್ತೆ. ನೀಡಲ್ ಬಾರ್ನ ನಾವೇ ಚೇಂಜ್ ಮಾಡ್ಕೊಬೋದು, ಆದರೆ ಚೇಂಜ್ ಮಾಡಿ ಆ ಸ್ಟಿಚಿಂಗು ಕ್ಲೀನಾಗೆ ಸೆಟ್ ಮಾಡಬೇಕಾಗುತ್ತೆ. ಯಾವ್ಯಾವ ನೆಟ್ಟು ಟೈಟ್ ಮಾಡಿದ್ರೆ ನೀಟಾಗಿ ಸ್ಟಿಚ್ ಬರುತ್ತೆ ಅನ್ನೋದು ನಮಗಿಂತ ಮಿಷಿನ್ ರಿಪೇರಿ ಮಾಡೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದ ನೀವೇ ಮಿಷಿನ್ನ ರಿಪೇರಿ ಮಾಡೋಕ್ಕೆ ಹೋಗಬೇಡಿ. ನೀಡಲ್ ಬಾರ್ ಬೆಂಡಾಗಿದ್ದರೆ ಹೊಸ ನೀಡಲ್ ಬಾರ್ ಹಾಕಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ತಂದು ಚೇಂಜ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಈ ನೆಟ್ಟುಗಳನ್ನೆಲ್ಲ ಸೆಟ್ ಮಾಡಬೇಕಾಗುತ್ತೆ. ಅಂದರೆ ಸ್ಟಿಚಿಂಗು ನೀಟಾಗಿ ಬರೋದಕ್ಕೆ ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸು ನಮ್ಗೆ ಗೊತ್ತಾಗ್ತಿರಲ್ಲ, ಅದು ರಿಪೇರಿ ಮಾಡೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದ ನೀವೇ ರಿಪೇರಿ ಮಾಡೋಕ್ಕೆ ಹೋಗಬೇಡಿ. ನಾವೇ ರಿಪೇರಿ ಮಾಡೋಕ್ಕೆ ಹೋದಾಗ ನೀಡಲ್ ಬಾರೂ ವೇಸ್ಟ್ ಆಗುತ್ತೆ, ಒಂದಕ್ಕೆರಡು ಚಾರ್ಜಸ್ಸು ಆಗುತ್ತೆ. ಯಾಕಂದರೆ ನಾವೇನೇನೋ ಸರಿ ಮಾಡೋಕ್ಕೋಗಿ ಯಾವ್ಯಾವ ನೆಟ್ಟು ಕಳೆದ್ಬಿಟ್ಟಿರ್ತೀವಿ ಅಥವಾ ಏನಾದರೂ ಹೆಚ್ಚು ಕಮ್ಮಿ ಮಾಡಿಬಿಟ್ಟಿರ್ತೀವಿ. ಆದ್ದರಿಂದ ಯಾವುದೇ ಕಾರಣಕ್ಕೂ ನೀವು ರಿಪೇರಿ ಮಾಡೋಕ್ಕೆ ಹೋಗಬೇಡಿ, ರಿಪೇರಿ ಮಾಡೋರ ಹತ್ರ ರಿಪೇರಿ ಮಾಡಿಸಿ. ಇದಿಷ್ಟು ನೀಡಲ್ ಬಾರು ಸ್ಟ್ರಕ್ ಆಗಿದ್ದರೆ ಏನು ಮಾಡಬೇಕು ಅಂತ ವಿವರಿಸಿದ್ದೀನಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.